ಸ್ತೋತ್ರಕ್ಕೆ ನಾವು ಬರೋಣ. ಯಾರಾದ್ರೂ ಏನಾದ್ರೂ ಕೇಳೋದಿದ್ರೆ ಅಲ್ಲಿ ಚಾಟ್ ಬಾಕ್ಸ್ ಅಲ್ಲಿ ದಯವಿಟ್ಟು ಹಾಕಿ, ಅದನ್ನ ಜೊತೆಗೆ ಕೊನೆಯಲ್ಲಿ ಚಿಂತಿಸ್ಲಿಕ್ಕೆ ಅನುಕೂಲ ಆಗುತ್ತೆ ಏನಾದ್ರೂ ಪ್ರಶ್ನೆ ಕೇಳುದಿದ್ರೆ. ಕುರುಭುಂಕ್ಷ್ವ ಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರ ಧಿಯಾ ಸತತಂ ಹರಿರೇವ ಪರೋ ಹರಿರೇವ ಗುರುರ್ ಹರಿರೇವ ಜಗತ್ ಪಿತೃಮಾತೃಗತಿಃ ನ ತತೋಸ್ತ್ಯ ಪರಂ ಜಗದೀಡ್ಯತಮಂ ಪರಮಾತ್ ಪರತ ಪುರುಷೋತ್ತಮತ ತದಲಂ ಬಹುಲೋಕ ವಿಚಿಂತನಯ ಪ್ರವಣಂ ಕುರು ಮಾನಸಮೀಶ ಪದೇ. ಇಷ್ಟು ನಾವು ನೋಡಿದ್ವಿ. ಆ ಅದರ ಹಿಂದಿನ ಸಾಲಿನ ಅರ್ಥ ಇಷ್ಟಿತ್ತು. ಭಗವಂತನ ನೆನಪು ಮಾಡಿಕೊಂಡು ಕ್ರಿಯೆ ಮಾಡುವುದ್ರಲ್ಲಿ ನಾವು ತೊಡಗ್ತಾ ಹೋದ್ರೆ ನಮಗೆ ಬರ್ಬೇಕಾದ ಫಲ ಬರ್ತಾ ಇರುತ್ತೆ, ಅದನ್ನು ಉಣ್ತಾ ಇದ್ರೆ ಆಯ್ತು. ಏನಾಗುವಾಗ್ಲೂ ಕ್ರಿಯೆ ಮಾಡುವಾಗ್ಲೂ ಫಲ ಉಣ್ಣುವಾಗ್ಲೂ ಅವನ ನೆನಪು ಮರೆಯದೆ ಇರ್ಲಿ, ಅವನ ನೆನಪು ನಾವು ಕಳ್ಕೊಳ್ಳುವಂತೆ ಆಗುವುದು ಬೇಡ ಅನ್ನುವುದು ಅದರ ಸಾರ. ಅವನೇ ತಾಯಿ, ಅವನೇ ತಂದೆ, ಅವನೇ ಬಂಧು, ಅವನೇ ಬಳಗ, ಎಲ್ಲ ಬದುಕಿನ ಸಂಪತ್ತುಗಳನ್ನು ಒದಗಿಸುವವನು ಅವನೇ. ಈ ಎಚ್ಚರ ನಮ್ಗೆ ಯಾವತ್ತೂ ತಪ್ಪದಂತೆ ಎಲ್ಲ ಹಿರಿಯರಿಗೂ ಹಿರಿಯನಾಗಿ ಪುರುಷೋತ್ತಮ ನೆನೆಸಿದ ಭಗವಂತನಿಗಿಂತ ಬೇರೆಯಾದ ಮತ್ತೊಬ್ಬ ದೈವ, ಮತ್ತೊಂದು ಶಕ್ತಿ, ಮತ್ತೊಂದು ರಕ್ಷಕ ಭಾವ ನಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ಎಲ್ಲ ಕಾಲದಲ್ಲೂ ಅತ್ಯಂತ ದೊಡ್ಡದಾದ ಒಂದು ವಸ್ತು ಇದೆ ಅಂತ ಗೊತ್ತಾದ ಮೇಲೂ ಅದರ ಬಗ್ಗೆ ಚಿಂತಿಸದೆ ಲೋಕದ ಕಾಕುವಾರ್ತೆಯ ಬಗ್ಗೆ ನಾವು ಏನು ಚಿಂತೆ ಮಾಡುವುದು? ಹಾಗೆ ಚಿಂತೆ ಮಾಡಿ ಏನು ಫಲವನ್ನು ಪಡೀತೇವೆ? ಸಮಯವೂ ವ್ಯರ್ಥ. ಬಾಯಾರಿಕೆಗೆ ಅಂತ ನೀರು ಕೊಟ್ಟಿರ್ತಾರೆ, ನಾವು ಅವಾಗ ಅವಾಗ ಶುದ್ಧಿ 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 ಅಂತ ಒಳ್ಳೆ ನೀರನ್ನ ಕೈ ತೊಳಿಲಿಕ್ಕೆ ಉಪಯೋಗಿಸ್ಕೊಂಡ್ರೆ ಬಾಯಾರಿಕೆಗಾಗುವ ನೀರನ್ನ ನಾವು ವ್ಯರ್ಥ ಮಾಡಿ ಬಾಯಾರಿದಾಗ ಪ್ರಾಣ ಬಿಡಬೇಕಾದ ಸ್ಥಿತಿ ಬರುತ್ತೆ. ಆದ್ರಿಂದಾಗಿ ಮನುಷ್ಯನ ಆ ಅನೇಕ ಭಾವಗಳು, ಅನೇಕ ಜಿಜ್ಞಾಸೆಗಳು ಭಗವಂತನ ಕುರಿತಾಗಿ ಬರಬೇಕು ಹೊರತು, ಅಥವಾ ಲೋಕದ ಬಗ್ಗೆ ಬಂದಾಗಲೂ ಭಗವಂತ ಇದನ್ನು ಯಾಕಾಗಿ, ಯಾವ ಕಾರಣಕ್ಕಾಗಿ ಸೃಷ್ಟಿಸಿದ್ದಾನೆ ಅಂತ ಯೋಚಿಸಿ ನಮ್ಮ ಜಿಜ್ಞಾಸೆಗಳನ್ನ ವ್ಯಕ್ತಪಡಿಸಬೇಕು ಅನ್ನುವುದನ್ನ ಹೀಗೆ ನಿರೂಪಣೆ ಮಾಡಿದ್ದಾರೆ. ಮುಂದಿನ ಪದ್ಯ, ಯತತೋಪಿ ಹರೇ ಪದ ಸಂಸ್ಮರಣೆ ಸಕಲಂ ಹ್ಯಗಮಾಶು ಲಯಂ ವ್ರಜತಿ ಸ್ಮರತಸ್ತು ವಿಮುಕ್ತಿ ಪದಂ ಪರಮಂ ಸ್ಫುಟಮೇಷ್ಯತಿ ತತ್ ಕಿಮಪಾಕ್ರಿಯತೆ. ಹರೇಃ ಪದ ಸಂಸ್ಮರಣೆ ಯತತೋಪಿ ಸಕಲಂ ಹ್ಯಗಂ ಆಶು ಲಯಂ ವ್ರಜತಿ.
ಹರಿಯ ಪಾದಗಳನ್ನ ನೆನಪಿಸಿಕೊಳ್ಬೇಕು ಅನ್ನುವುದಕ್ಕೆ ಯತತೋಪಿ ಪ್ರಯತ್ನಿಸಿದ್ರೂ ಕೂಡ ವಿಷ್ಣು ಧರ್ಮೇ ನ ನಿಷ್ಫಲ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಸಣ್ಣ ಒಳ್ಳೆ ಕೆಲಸಕ್ಕಾಗಿ ಪ್ರಾಮಾಣಿಕವಾಗಿ ಪ್ರಯತ್ನಿಸಿದ್ರೂ ಕೂಡ ಆತನಿಗೆ ಜೀವನದಲ್ಲಿ ಅನೇಕ ಉತ್ತಮವಾದ ಗತಿಯೇ ಲಭ್ಯವಾಗುತ್ತೆ, ಸಂದೇಹ ಬೇಕಿಲ್ಲ. ಯತತೋಪಿ ಹರೇ ಪದ ಸಂಸ್ಮರಣೆ ಸಕಲಂ ಹ್ಯಗಂ, ಎಲ್ಲ ಬಗೆಯ ಪಾಪಗಳನ್ನು ಕೂಡ ಆಶು ಕೂಡಲೇ ಲಯಂ ವ್ರಜತಿ, ಎಲ್ಲ ಪಾಪಗಳನ್ನು ಕೂಡ ನಾಶ ಮಾಡಿಕೊಳ್ತಾನೆ, ದೋಷ ರಾಶಿಯನ್ನ ನಾಶ ಮಾಡಿಕೊಳ್ತಾನೆ. ಸ್ಮರತಸ್ತು ವಿಮುಕ್ತಿ ಪದಂ ಪರಮಂ ಸ್ಫುಟಮೇಷ್ಯತಿ ತತ್ ಕಿಂ ಅಪಾಕ್ರಿಯತೆ. ನೆನೆಯುವ ಪ್ರಯತ್ನ ಮಾಡಿದವನಿಗೇನೆ, ಒಳ್ಳೆಯ ಕೆಲಸದಲ್ಲಿ ತೊಡಗಬೇಕು ಅಂತ ಆ ದಾರಿಯಲ್ಲಿ ಹೆಜ್ಜೆ ಇಟ್ಟವನಿಗೇನೆ ಇಂಥ ಉತ್ತಮವಾದ ಗತಿ ಇರ್ಬೇಕಾದ್ರೆ, ಇನ್ನು ನೆನೆದು ಅವನು ಅತ್ಯಂತ ಆ ನಿಷ್ಠೆಯಿಂದ ಭಗವಂತನಿಗೆ ಶರಣಾದ್ರೆ ಮೋಕ್ಷ ಸಿಗುತ್ತೆ ಅಂತ ಪ್ರತ್ಯೇಕ ಹೇಳ್ಬೇಕಾ? ಮೋಕ್ಷ ಆತನ ಕೈಗೆ ಸಿಕ್ಕೇ ಸಿಗುತ್ತೆ. ಸ್ಫುಟಂ ಏಷ್ಯತಿ, ಖಂಡಿತ ಅವನಿಗೆ ಭಗವಂತನ ಸನ್ನಿಧಾನದ ಪ್ರಾಪ್ತಿ ಆಗಿಯೇ ಆಗುತ್ತೆ. ನೆನೀಬೇಕು ಅನ್ನುವ ಯೋಚನೆ ನಮಗೆ ಪ್ರಾಮಾಣಿಕವಾಗಿರ್ಬೇಕು, ನೆನೆಯುತ್ತಾ ಇರ್ಬೇಕು. ಕನಿಷ್ಠ ಪಕ್ಷ ನನಗೆ ಅದು ಏನು ಅಂದ್ರೆ ಕೇವಲ ನೆನೆಬೇಕು ಅಂತ ಅಂದುಕೊಂಡ್ರೆ ಸಾಕಾಗುದಿಲ್ಲ, ಪ್ರಯತ್ನ ಬೇಕು. ಅದಕ್ಕೆ ಯತತೋಪಿ ಅಂತ ಶಬ್ದ ಹಾಕಿದ್ದು. ಕೆಲವರು ಹೀಗೆ ನೆಂದ್ರೆ ನೆನೆದ್ರೆ ಸಾಕಂತೆ, ಪುಣ್ಯ ಬರುತ್ತಂತೆ, ಅದರಿಂದಾಗಿ ದೇವರನ್ನ ಆಗಾಗ ಅವಾಗ ಚೂರು ನೆಂದು ಬಿಡುದು, ಕಾಳು ನೆನೆಸಿದಾಗೆ ನೆನೆಸಿ ಬಿಟ್ರೆ ಅದು ಉಪಯೋಗ ಇಲ್ಲ ಅಂದ್ರು. ಪ್ರಯತ್ನ ಪ್ರಾಮಾಣಿಕವಾಗಿರ್ಬೇಕು. ಅದು ಆಗದೆ ಹೋದ್ರೆ ಆಗ್ಲಿಲ್ಲ ಅಂತ ಬೇಸರ ಪಡಬೇಡ, ನೀನ್ ಪ್ರಯತ್ನ ಪ್ರಾಮಾಣಿಕ ಆದ್ರಿಂದ ಅದಕ್ಕೊಂದು ಫಲ ಇದೆ. ನೆನೆಯುವ ಹಾಗೆ ಆಕ್ಟಿಂಗ್ ಮಾಡಿ ಕೈ ಬಿಟ್ರೆ, ಪ್ರಯತ್ನ ಮಾಡದೆ ಕೈ ಬಿಟ್ಟಿ ಅನ್ನುವ ಕಾರಣಕ್ಕಾಗಿ ಅದರಿಂದ ಯಾವ ವಿಶೇಷ ಫಲವೂ ಕೂಡ ಲಭ್ಯವಾಗುವುದಿಲ್ಲ. ಆದ್ರಿಂದಾಗಿ ಹರಿಯ ಹರಿಚರಣಗಳ ನೆನೆಯ ಸನ್ನಾಹ ಮಾಡಿದರು ಪಾಪರಾಶಿಗಳೆಲ್ಲ ನಾಶವಹವು. ನೆನೆಯುವಾತನಿಗಂತೂ ಕೈವಲ್ಯ ಖಚಿತವಿದೆ, ಮತ್ತೇಕೆ ಸಂದೇಹ ತೊಡಗಬಹುದಲ್ಲ. ಎಷ್ಟು ಚಂದ ಮಾತು. ಕೈವಲ್ಯ ಖಚಿತ ಇದೆ, ಮತ್ತ್ಯಾಕ್ ಸಂದೇಹ ತೊಡಗಬಹುದಲ್ಲ. ಭಗವಂತನ ನೆನಪಿನಲ್ಲಿ ನಮ್ಮನ್ನು ನಾವು ಮುಟ್ಟಿಸಿಕೊಳ್ಬಹುದಲ್ ಬಹುದಲ್ವಾ. ಕಿಂ ಅಪಾಕ್ರಿಯತೆ, ಯಾಕದನ್ನು ನಿರಾಕರಣೆ ಮಾಡುತ್ತೀರಿ ಅಂತಹ ಒಳ್ಳೆಯ ದಾರಿಯನ್ನ. ಸ್ಮರತಸ್ತು ವಿಮುಕ್ತಿ ಪದಂ ಪರಮಂ ಸ್ಫುಟಂ ಸ್ಫುಟಂ ಏಷ್ಯತಿ, ಖಂಡಿತ ಅವನಿಗೆ ಸಿಕ್ಕೇ ಸಿಗುತ್ತೆ ವಿಮುಕ್ತಿ ಪದ. ತತ್ ಕಿಮಪಾಕ್ರಿಯತೆ, ಯಾಕಂತ ದಾರಿಯನ್ನ ಒದ್ದು ಹೊರಗೆ ಬರ್ತಾ ಇದ್ದಿ, ಆ ಕೆಲಸದಲ್ಲಿ ತೊಡಗಬಹುದಲ್ವಾ ಅಂತ ಆ ಒಟ್ಟು ಪದ್ಯದ ಸಾರವನ್ನಲ್ಲಿ ಹೇಳಿದ್ದಾರೆ. ಆ ತೀರ್ಥ ಅನ್ನುವ ಶಬ್ದ ಘನಿ ಪ್ರತ್ಯಯ ಅಂತ ಅನ್ಸುತ್ತೆ, ಆ ನೋಡ್ಬೇಕು, ಅದಕ್ಕೆ ತ ಅಂತೂ ಅಲ್ಲ. ಆಮೇಲೆ ಷೋಡಶ ಕಲಾ ಅಂತ ಬಂದಾಗ ಅದು ಭಗವಂತನ ಆ, ಕಲೆಗಳನ್ನ ಮಾತಾಡ್ತಾರೆ. ಷೋಡಶ ಕಲಾ ಅನ್ನೋದು ಷೋಡಶ ಕಲಾ ಪುರುಷ ಅಂತ ಪರಮಾತ್ಮನ ಬಗ್ಗೆ ಹದಿನಾರು ರೀತಿಯಲ್ಲಿ ಅವನನ್ನು ವಿಭಾಗ ಮಾಡಿ ಮಾತಾಡ್ತಾರೆ. ಹದಿನಾರನೆಯವನು ಅನ್ನುವ ಅರ್ಥದಲ್ಲಿ ಜೀವನಿಗೆ ಹೆಸರಿದೆ, ಷೋಡಶ ಕಲಾ ಪುರುಷ ಅಂತ ಜೀವನನ್ನು ಕೂಡ ಕರೆಯುವುದಿದೆ. ಅದು ಯಾವಾಗ ಅಂದ್ರೆ ಹದಿನಾರು ಬೇಲಿಗಳಲ್ಲಿ ಸಿಕ್ಕಿ ಹಾಕಿಕೊಂಡವ, ಹದಿನಾರು ತತ್ವಗಳಲ್ಲಿ ಮುಳುಗಿದವ, ಹದಿನೇ ಹದಿನಾರನೆಯವನಾಗಿ, ಹದಿನೈದರಲ್ಲಿ ಮುಳುಗಿ ಹದಿನಾರನೆಯವನಾಗಿ ಉಳಿದಿದ್ದಾನೆ. ಆದ್ರಿಂದಾಗಿ ಅವನನ್ನು ಆ ಈ ಬಲೆಗಳ ನಡುವೆ ಸಿಲುಕಿದವನು, ಹದಿನಾರ ಹದಿನೈದರಲ್ಲಿ ಸಿಕ್ಕಿ ಹಾಕಿಕೊಂಡ ಹದಿನಾರನೆಯವನು ಅನ್ನುವ ಅರ್ಥದಲ್ಲಿ ಹೇಳ್ತಾರೆ. ಅದರಲ್ಲಿ ಭಗವಂತನ ಹದಿನಾರು ವಿಶೇಷ ಕಲೆಗಳನ್ನು ಉಪನಿಷತ್ತುಗಳು ಕೂಡ ನಿರೂಪಣೆ ಮಾಡ್ತವೆ. ಅದರಿಂದಾಗಿ ಪರಮಾತ್ಮನನ್ನು ಷೋಡಶ ಕಲಾ ಅಂತ ಹೇಳುದು ಅತ್ಯಂತ ಸೂಕ್ಷ್ಮ ಅರ್ಥದಲ್ಲಿ. ಷೋಡಶ ಈ ನಾವು ಎಂಟಾಣೆ, ನಾಲ್ಕಾಣೆ, ಹನ್ ಹನ್ನೆರಡಾಣೆ, ಹದಿನಾರಾಣೆ ಅಂತ ಮಾತಾಡ್ತೇವಲ್ಲ, ಅದು ಹದಿನಾರಾಣೆ ಅಂತಂದ್ರೆ ಪೂರ್ಣ ಅಂತ ಅರ್ಥ. ಷೋಡಶ ಕಲಾ ಅಂದ್ರೆ ಪರಿಪೂರ್ಣ ಅಂತ ಅರ್ಥ. ಷೋಡಶ ಬಾಹು ನರಸಿಂಹ ಅಂತೆಲ್ಲ ಬಂದಾಗ ಪರಿಪೂರ್ಣ ವ್ಯಕ್ತಿತ್ವ ಅನ್ನುವ ಅರ್ಥಕ್ಕೋಸ್ಕರ ಹದಿನಾರು ಅನ್ನುವ ಶಬ್ದವನ್ನು ಬಳಸ್ತಾರೆ. ಅದು ನಾಲ್ಕು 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 ಅಂತ ಆದಾಗ ಒಂದೊಂದು ಪಾದವು ನಾಲ್ಕು ನಾಲ್ಕು ವಿಭಾಗಗಳಿಂದ ತುಂಬಿದೆ, ಒಂದೊಂದು ಅಧ್ಯಾಯವು ಕೂಡ ನಾಲ್ಕು ನಾಲ್ಕು ವಿಭಾಗದಿಂದ ತುಂಬಿದೆ ಅನ್ನುವುದಕ್ಕೋಸ್ಕರ ಬ್ರಹ್ಮ ಸೂತ್ರದಲ್ಲೂ ಕೂಡ ಹದ್ ನಾಲ್ಕು ಅಧ್ಯಾಯ ನಾಲ್ಕು ನಾಲ್ಕು ಪಾದಗಳಿಂದ ಕೂಡಿ ಹದಿನಾರು ಕಲೆಗಳ ಪರಮಾತ್ಮನನ್ನು ಪರಿಪೂರ್ಣವಾದ ರೂಪವನ್ನ ಪರಿಚಯಿಸಿಕೊಡುತ್ತೆ ಅನ್ನುವ ಅರ್ಥಕ್ಕೆ ಆ ಶಬ್ದವನ್ನು ಬಳಸ್ತಾರೆ. ಸಂಸ್ಮರಣ ಅನ್ನುವ ಶಬ್ದವನ್ನು ಹಾಕಿದ್ದಾರೆ. ಯತತೋಪಿ ಹರೇಹೇ ಪದ ಸಂಸ್ಮರಣೆ. ಸಂಸ್ಮರಣ ಅಂದ್ರೆ ಚೆನ್ನಾಗಿ ನೆನೀಬೇಕು, ಅವನನ್ನ ನೆನೆಬೇಕು ಅನ್ನುವ ಅದಮ್ಯವಾದ ಪ್ರೀತಿ ಇರ್ಬೇಕು, ಅದಮ್ಯವಾದ ಅಪೇಕ್ಷೆಯಿಂದ ಮಾಡ್ಬೇಕು. ಆಗ ಸಕಲಂ, ಸಕಲ ಅಂದ್ರೆ ಎಲ್ಲ ಅಂತ ಅರ್ಥ. ಎಲ್ಲ ರೀತಿಯ ಅಘ, ಅಘ ಅಂದ್ರೆ ಪಾಪ, ಆಶು ಕೂಡಲೇ, ಲಯಂ ನಾಶವನ್ನು, ವ್ರಜತಿ ಹೊಂದುತ್ತಾನೆ, ತನ್ನಲ್ಲಿರುವ ಎಲ್ಲ ಪಾಪಗಳನ್ನು ಕೂಡ ಕಳೆದುಕೊಳ್ಳುತ್ತಾನೆ. ಸ್ಮರತಸ್ತು ಸ್ಮರಣೆ ಮಾಡ್ತಾ ಇದ್ರೆ ವಿಮುಕ್ತಿ ಪದಂ ಪರಮಂ. ಸ್ಮರತಃ ಸ್ಮರಣೆ ಮಾಡ್ತಾ ಇರುವವನಿಗೆ ವಿಮುಕ್ತಿ, ವಿಮುಕ್ತಿ ಅಂದ್ರೆ ವಿವಿಧ ರೀತಿಯ ವಿರುದ್ಧವಾದ ಸಮಸ್ಯೆಗಳಿಂದ ಆತನಿಗೆ ವಿಮುಕ್ತಿ, ಬಿಡುಗಡೆ ಅಂತ ಅನ್ನೋದು ಉಂಟಾಗುತ್ತೆ. ಅದಕ್ಕೆ ವಿಮುಕ್ತಿ ಅಂತ ಕರೆಯುವುದು ಯಾಕೆ ಅಂದ್ರೆ, ಸಾಮಾನ್ಯ ಸಂಸಾರದಿಂದ ಮುಕ್ತಿ ಆಗತ್ತೆ. ಒಂದು ನರಕಕ್ಕೆ ಹೋಗ್ತಾನೆ, ಒಂದು ಸ್ವರ್ಗಕ್ಕೆ ಹೋಗ್ತಾನೆ, ಒಂದು ಆಕಾಶದಲ್ಲಿ ತೇಲ್ತಾ ಇರ್ತಾನೆ. ಯಾವಾಗ ಪರಿಪೂರ್ಣ ಪರಿಪೂರ್ಣವಾದ ಪಾಪಗಳ ಲೋಪ ಉಂಟಾಗುತ್ತೋ, ಪರಿಪೂರ್ಣವಾಗಿ ದೋಷಗಳಿಂದ ಮುಕ್ತನಾಗ್ತಾನೋ ಆಗ ವಿಮುಕ್ತಿ. ವಿಶೇಷವಾದ ಮುಕ್ತಿ ಅಂತಂದ್ರೆ ಮೋಕ್ಷ. ಸಾಮಾನ್ಯ ಮುಕ್ತಿ ಅಂತ ಅನ್ನೋದು ಲೋಕದಲ್ಲಿಯೂ ಸಮಸ್ಯೆಯಿಂದ ಮುಕ್ತಿ, ಕಷ್ಟದಿಂದ ಮುಕ್ತಿ, ಜೀವನದಿಂದ ಮುಕ್ತಿ, ಶರೀರದಿಂದ ಮುಕ್ತಿ, ಸ್ವರ್ಗದಿಂದ ಮುಕ್ತಿ ಅಥವಾ ನರಕದಿಂದ ಮುಕ್ತಿ ಅಂತ ಈ ಮುಕ್ತಿಗಳು ನೂರಾರಿವೆ. ನೂರಾರು ತರದ ಸಮಸ್ಯೆಗಳು ಬಂದಾಗ ನೂರಾರು ತರದ ಮುಕ್ತಿ ಬರುತ್ತೆ. ಆದ್ರೆ ವಿಮುಕ್ತಿ ಅಂತ ಅನ್ನೋದು ವಿಶಿಷ್ಟವಾದ ಮೋಕ್ಷ ಅನ್ನೋದು ಮೋಕ್ಷವೇ. ಅದರಿಂದಾಗಿ ಪರಮಾತ್ಮನ ಸ್ಥಳವನ್ನು ಸೇರುವುದು ಅನ್ನುವುದೇ ವಿಮುಕ್ತಿ ಪದಂ. ಪರಮಂ ಸ್ಫುಟಂ ಏಷ್ಯತಿ. ಏಷ್ಯತಿ ಅಂದ್ರೆ ಹೊಂದುತ್ತಾನೆ, ನಿಶ್ಚಯವಾಗಿ ಹೊಂದುವುದನ್ನ ಏಷ್ಯತಿ ಅನ್ನುವ ಶಬ್ದವನ್ನ ಹೇಳ್ತಾರೆ. ನಿಶ್ಚಯವಾಗಿಯೂ ಆ ಸ್ಥಿತಿಯನ್ನ ಅವನು ಹೊಂದೇ ಹೊಂದುತ್ತಾನೆ. ಅದು ಕೂಡ ಒಂದು ಆ ಅಂದ್ರೆ ಕಲೆಗಳು ಅನ್ನುವ ವಿಷಯದಲ್ಲಿ ಚಂದ್ರನಲ್ಲಿ ಹದಿನಾರು ಕಲೆಗಳು ಸೇರುವುದು ಕೂಡ ಪೂರ್ಣವಾಗುವುದು ಅನ್ನುವ ಅರ್ಥದಲ್ಲೇ ಹೇಳುವುದು, ಪೂರ್ಣ ಕಲೆ. ಸ್ಮರತಸ್ತು ವಿಮುಕ್ತಿ ಪದಂ ಪರಮಂ ಸ್ಫುಟಮೇಷ್ಯತಿ ತತ್ಕಿಮಪಾಕ್ರಿಯತೆ. ಇದನ್ನ ಯಾರು ತಡಿಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗೂ ಕೂಡ ಯಾರು ಪರಮಾತ್ಮನ ನೆನೆತಾನೋ ಅವನಿಗೆ ಮುಕ್ತಿಯನ್ನ ಯಾರದು ಕೊಡ್ತಾರೆ, ನಾನ್ ನೋಡಿ ಬಿಡ್ತೇನೆ ಅಂತ ಯಾರಾದ್ರೂ ಮಧ್ಯದಲ್ಲಿ ತಲೆ ಹಾಕಿ ಅದರ ವಿರುದ್ಧ ನಿಲ್ತೇನೆ ಅಂದ್ರೆ ಅವನಿಗೂ ಈ ವಿಷಯದಲ್ಲಿ ಯಾವ ಪ್ರಯತ್ನವನ್ನು ಮಾಡ್ಲಿಕ್ಕೂ ಆಗುವುದಿಲ್ಲ ಅಂತ ಒಟ್ಟು ಆ ವಿವರಣೆಯನ್ನು ಕೊಟ್ಟಿದ್ದಾರೆ. ಹರಿಯ ಚರಣಗಳ ನೆನೆಯ ಸನ್ನಾಹ ಮಾಡಿದರು ಪಾಪ ರಾಶಿಗಳೆಲ್ಲ ನಾಶವಾಗುವು. ನೆನೆಯುವಾತನಿಗಂತೂ ನೆನೆಯುವಾತನಿಗಂತೂ ಕೈವಲ್ಯ ಖಚಿತವಿದೆ, ಕೈವಲ್ಯ ಖಚಿತವಿದೆ, ಮತ್ತೇಕೆ ಸಂದೇಹ ತೊಡಗಬಹುದಲ್ಲ ಅಂತ ಈ ಪದ್ಯದ ಅನುವಾದವನ್ನ ಆ ಗೋವಿಂದಾಚಾರ್ಯರು ಮಾಡಿದ್ದನ್ನು ಕೂಡ ನಾವು ಒಮ್ಮೆ ನೋಡಿದಾಗ ಅದು ಓದುವಾಗಲೇ ಅರ್ಥ ಆಗ್ಬೇಕು, ಏನು ವಿವರಿಸ್ಲಿಕ್ಕೆ ಕಷ್ಟದ ಸಂಗತಿಗಳಿಲ್ಲ. ಕೈವಲ್ಯ ಅಂತಂದ್ರೆ ಮೋಕ್ಷ. ದೇವರನ್ನ ಕೇವಲ ಅನ್ನುವ ಶಬ್ದದಿಂದ ಕರೀತಾರೆ. ನಮ್ಗೆ ನಾವು ನಾವಾಗಿರ್ಲಿಕ್ಕೆ ಆಗುದಿಲ್ಲ, ಒಬ್ರೊಬ್ರೇ ಇರ್ತೇವೆ ಅಂತಂದ್ರು ಕೆಲವು ಏನಾದ್ರೂ ಒಂದು ಆಧಾರ ಬೇಕು. ಏನೂ ಆಧಾರ ಇಲ್ಲದೆ ನಮ್ಮಲ್ಲಿ ನಾವು ಪ್ರಕೃತಿಯ ಯಾವ ವಸ್ತುವು ಇಲ್ಲದೆ, ಪ್ರಾಕೃತವಾದ ಶರೀರವೂ ಇಲ್ಲದೆ, ಹಾಗೆ ಒಬ್ಬನೇ ಇರ್ಲಿಕ್ಕೆ ಕಷ್ಟ. ಆದ್ರೆ ಒಬ್ಬನೇ ಇದ್ರೂ ಕೂಡ ಏನೋ ಒಂದು ವ್ಯಥೆಯಲ್ಲಿ ಇರ್ಬೋದು ಕೆಲವು ಕಾಲ, ಅದು ದೀರ್ಘಕಾಲಿಕವಾದ ಪ್ರಯಾಣ ಹಾಗಾಗಲು ಸಾಧ್ಯ ಇಲ್ಲ. ಆದ್ರೆ ಭಗವಂತ ಮೂವತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ ವರ್ಷ ಇಡೀ ಪ್ರಪಂಚ ಕತ್ತಲೆಯಲ್ಲಿರುತ್ತೆ. ಸೃಷ್ಟಿಯಲ್ಲಿದ್ದಾಗ ಅಷ್ಟೇ ಕಾಲ ಕಳೀತಾನಲ್ವ, ಪ್ರಳಯದಲ್ಲಿ ಇದ್ದಾಗ ಯಾರೂ ಇರಲ್ಲ. ಅವಳು ಸಹಿತ ಮೌನಕ್ಕೆ ಶರಣಾಗ್ತಾಳೆ, ಕೇವಲ ಆಕಾಶದ ವ್ಯಾಪ್ತಿಯಲ್ಲಿ ತುಂಬಿಕೊಂಡಿರ್ತಾಳೆ. ಅಂಥ ಸಂದರ್ಭದಲ್ಲೂ ಕೂಡ ಏಕಾಂಗಿಯಾಗಿ ಇಡೀ ಜಗತ್ತನ್ನ ನಿರ್ವಹಣೆ ಮಾಡುವುದಕ್ಕಾಗಿ ಹೊಟ್ಟೆಯಲ್ಲೇ ಇರಿಸಿಕೊಂಡದ್ದನ್ನ ನೋಡಿಕೊಳ್ಳುವುದಕ್ಕಾಗಿ ಕಾವಲು ಕಾಯ್ತಿರ್ತಾನೆ. ಆಗಲೂ ಅವನು ಸುಖ ಸುಖವಾಗಿ ಇರ್ತಾನೆ ಅನ್ನುವ ಕಾರಣದಿಂದ ಅವನನ್ನ ಕೇವಲ ಅಂತ ಕರೆದದ್ದು. ಅಂತಹ ಕೇವಲನಲ್ಲಿ ನಾವು ನೆಲೆಸುವುದಕ್ಕೆ ಕೈವಲ್ಯ ಅಂತ ಕರೆಯುವುದು. ಅವನಲ್ಲಿ ನೆಲೆಸಿದ್ರೆ ಕೈವಲ್ಯ. ಅಲ್ಲಿ ಏನು ಇಲ್ಲ ಅಂತ ಆಗುದು ಅದೆಲ್ಲ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ. ಏನು ಇಲ್ಲ ಅಂತ ಆಗುದು ಅಂದ್ರೆ ಕಾಣದಂತಾಗುದು ಹೊರತು ವಸ್ತುವೇ ಇಲ್ಲ ಅಂತ ಆಗುದು ನಿಯಮಕ್ಕೆ ವಿರುದ್ಧ, ಪ್ರಾಕೃತಿಕ ನಿಯಮಕ್ಕೆ ವಿರುದ್ಧ. ಇದ್ದದ್ದು ಕಾಣದಾಗತ್ತೆ, ಕಾಣದ್ದು ಕಾಣುವ ಹಾಗಾಗತ್ತೆ. ಇಷ್ಟೇ ಸೃಷ್ಟಿ ಸ್ಥಿತಿ ಲಯ ಅಂದ್ರೆ. ಈ ಅರ್ಥದಲ್ಲಿ ಭಗವಂತನ ಚಿಂತನೆಯನ್ನ ಹೇಗೆ ನಡೆಸ್ತಾರೆ ಅನ್ನೋದನ್ನ ಋಷಿಗಳು ಬೇರೆ ಬೇರೆ ರೀತಿಯ ದಾರಿಯನ್ನ ಹಾಕಿಕೊಂಡದ್ದನ್ನ ಸಂಗ್ರಹ ಮಾಡಿ ನೆನೆಯುವುದು ಪ್ರಧಾನ. ಹಲವು ರೀತಿಯಲ್ಲಿ ಭಗವಂತನ ಚಿಂತನೆಯನ್ನ ಮಾಡ್ಲಿಕ್ಕಿದೆ. ನೆನಪು ಅಂತೂ ಕಾಡದಂತೆ ಕಳೆಯದಂತೆ ನೋಡಿಕೊಂಡ್ರೆ ಆವಾಗ ಗುರಿ ದಾರಿ ತಪ್ಪುವುದು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾಳೆ ಮತ್ತೆ ಮುಂದಿನ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.